ನೋಡಿ ಸ್ನೇಹಿತರೆ, ಇದು ಕರ್ನಲ್ ಬೈಲಿಯ ಕಾರಾಗೃಹ ಅಂತೆ ಇದು. ನೋಡಿರಿ, ನೋಡೋಣ ಒಳಗೇನಿದೆ ಅಂತೇಳ್ಬಿಟ್ಟು. ಇದು ಸಹ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕನೇ ಇರೋದು ಇದನ್ನು. ನೋಡಿ ಹೇಗಿದೆ.
ಇಲ್ಲಿ ಮೆಟ್ಲುಗಳನ್ನು ಇಳಿದ್ಬಿಟ್ಟು ಒಳಗೆ ಹೋಗಬೇಕು. ತುಂಬ ಎತ್ತರವಾದಂತಹ ಮೆಟ್ಲುಗಳಿದ್ದಾವೆ ಇದು. ಎಲ್ಲದನ್ನು ಕಲ್ಲಲ್ಲೇ ಮಾಡಲಾಗಿದೆ ಮೆಟ್ಲುಗಳು. ಸೊ ಈ ಮೆಟ್ಲಿಂದ ಇಳಿದು ಈ ಕಾರಾಗೃಹದ ಒಳಗೆ ಹೋಗುವಂಥದ್ದು ಮಾರ್ಗ ಇದು. ನೋಡಿ, ಮೆಟ್ಲಿದೆ. ಸೊ ಆ ಮೆಟ್ಲು ಇಳಿದ್ಬಿಟ್ಟು ಇದ್ರ ಒಳಗೆ ಹೋಗಬೇಕು. ನೋಡಿ ಸ್ನೇಹಿತರೆ, ಇದು ಟಿಪ್ಪು ಸುಲ್ತಾನರ ಕಾಲದಲ್ಲಿ ಇದ್ದಂತಹ ವಾಟರ್ ಜೈಲ್ ಇದು. ನೋಡಿ ಎಷ್ಟು ಭಯಂಕರವಾಗಿದೆ ಇದು. ಇಲ್ಲಿ ನೀವು ಕಲ್ಲಿನ ಗೂಟಗಳನ್ನು ನೋಡ್ತಾ ಇರ್ಬೋದು, ಉದ್ದಕ್ಕೆ ಗೂಟಗಳಿದ್ದಾವೆ. ನೋಡಿ ಹೇಗಿದೆ ಜೈಲು, ಎಷ್ಟು ಹೆದರಿಕೆ ಆಗುತ್ತೆ ಇವಾಗಲೇ ನೋಡಿದರೆ, ಎಷ್ಟು ಭಯಂಕರವಾಗಿತ್ತು ಈ ಸ್ಥಳ. ಈ ಎರಡು ಕಲ್ಲಿನ ಗೂಟಗಳಿದ್ದಾವಲ್ಲ, ಅದರ ಮಧ್ಯದಲ್ಲಿ ಕೈದಿಯನ್ನು ನಿಲ್ಲಿಸ್ಬಿಟ್ಟು ಆ ಎರಡು ಕೈಗಳನ್ನು ಆ ಗೂಟಗಳ ಮೇಲೆ ಇಟ್ಬಿಟ್ಟು, ಈ ಗೂಟಗಳಿಗೆ ಒಂದು ಹೋಲಿತ್ತಂತೆ, ಅಲ್ಲಿ ಸರಪಣಿಗಳಿಂದ ಕಟ್ಟಿ ಅವರಿಗೆ ನಿಲ್ಲಿಸಲಾಗ್ತಿತ್ತು. ಮತ್ತು ಅವರಿಗೆ ಕುತ್ತಿಗೆ ತನಕ ಬರುವಷ್ಟು ನೀರನ್ನು ಉಪಯೋಗಿಸಿಟ್ಟು ಅವರಿಗೆ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು. ಆ ನೀರನ್ನು ಕಾವೇರಿ ನದಿಯಿಂದಲೇ ಬಳಸಲಾಗ್ತಾ ಇತ್ತಂತೆ. ಇಲ್ಲಿ ನೀಡಲಾಗ್ತಾ ಇರುವಂತಹ ಶಿಕ್ಷೆ ಕೈದಿಗಳಿಗೆ, ಸಾಮಾನ್ಯ ಕೈದಿಗಳಿಗೂ ಅದೇ ಶಿಕ್ಷೆ ಆಗಿತ್ತಂತೆ. ಬ್ರಿಟಿಷರ ಯಾರಾದರೂ ಒಬ್ಬ ಕೈದಿಗಳಾಗಿರಲಿ, ಒಬ್ಬ ಅಧಿಕಾರಿನೇ ಆಗಿರಲಿ, ಅವರಿಗೂ ಸಹ ಅದೇ ರೀತಿಯಾದಂತಹ ಶಿಕ್ಷೆಯನ್ನು ನೀಡಲಾಗ್ತಾ ಇತ್ತು. ಶಿಕ್ಷೆಯಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯ ಇರಲಿಲ್ಲ ಅಂತೆ. ಸೊ ಈ ರೀತಿಯಾದಂತಹ ಒಂದು ಶಿಕ್ಷೆಯನ್ನು ನೀಡುವಂತಹ ವ್ಯವಸ್ಥೆ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಈ ಜೈಲಿನಲ್ಲಿ ಇತ್ತು. ಸೊ ಕೈದಿಗಳಿಗೆ ಕುತ್ತಿಗೆ ತನಕ ಬರುವಷ್ಟು ನೀರನ್ನು ಬಳಸಿಬಿಟ್ಟು ಎರಡು ಕೈಗಳನ್ನು ಅವರಿಗೆ ಆ ಕಲ್ಲಿನ ಗೂಟಗಳಿಗೆ ಕಟ್ಟಿಬಿಟ್ಟು ಅವರಿಗೆ ಶಿಕ್ಷೆಯನ್ನು ನೀಡಲಾಗ್ತಾ ಇತ್ತು. ಸೊ ಈ ಶಿಕ್ಷೆಯಿಂದ ಅವರು ಒಂದು ತಿಂಗಳಲ್ಲಿ ಕುಸಿತವಾಗಿ ಅವರ ಶಕ್ತಿ, ಅವರು ಪ್ರಾಣವನ್ನು ಬಿಡ್ತಾಯಿದ್ರು. ಈ ರೀತಿಯಾದಂಥ ವ್ಯವಸ್ಥೆ ಇತ್ತು. ನೋಡಿ ಸ್ನೇಹಿತರೆ, ಇಲ್ಲೊಂದು ಪಿರಂಗಿಯನ್ನು ಇಡಲಾಗಿದೆ. ಇದು ಯುದ್ಧದ ಸಮಯದಲ್ಲಿ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಬಳಸಿದಂತಹ ಪಿರಂಗಿ ಇದು. ಬ್ರಿಟಿಷರ ಹತ್ರ ತುಂಬ ಬಂದೂಕುಗಳು ಅದೆಲ್ಲ ಇದ್ವು, ಆದರೆ ನಮ್ಮ ಟಿಪ್ಪು ಸುಲ್ತಾನರ ಹತ್ರ ಇತ್ತು ಬರೀ ಈ ಥರದ ಶಸ್ತ್ರಾಸ್ತ್ರಗಳು, ಪಿರಂಗಿಗಳಿದ್ವು. ಸೊ ಇಲ್ಲಿ ನೀವು ಎರಡು ರಂಧ್ರಗಳನ್ನು ನೋಡ್ತಾ ಇರ್ಬೋದು. ಈ ರಂಧ್ರಗಳಲ್ಲಿ ಜೈಲಿನ ಒಳಗೆ ಇಳಿಯುವಂತಹ ಮಾರ್ಗವಾಗಿತ್ತು. ಇದ್ರ ಮುಖಾಂತರ ಜೈಲಿನ ಒಳಗೆ ಬರಲಾಗ್ತಾ ಇತ್ತು. ಸೊ ಮುಂದ್ಗಡೆ ಏನು ಓಪನ್ ಓಪನ್ ಗೇಟ್ಸ್ ಇದ್ದಾವೆ, ಅದು ಮೊದಲು ಹಾಗೆ ಇರಲಿಲ್ಲ, ಅದೆಲ್ಲ ಮುಚ್ಚಲಾಗಿತ್ತು. ಒಂದ ಎರಡ ಏನೋ ಓಪನ್ ಇತ್ತಂತೆ ಅಷ್ಟೇ. ಆದರೆ ಜೈಲ್ ಒಳಗೆ ಇಳಿಯುವಂಥದ್ದು ಈ ಸುರಂಗದ ಒಳಗೆ ಬರ್ಬೋದಾಗಿತ್ತು. ಆ ಅಂತ ವ್ಯವಸ್ಥೆ ಇತ್ತು ನೋಡಿ. ಈ ಪಿರಂಗಿಗಳನ್ನು ಯುದ್ಧದಲ್ಲಿ ಬಳಸಿರುವಂತಹ ಪಿರಂಗಿ ಅದು ಟಿಪ್ಪು ಸುಲ್ತಾನನ ಕಾಲದಲ್ಲಿ. ಸೊ ಬ್ರಿಟಿಷರ ವಿರುದ್ಧ ಹೋರಾಡೋದಕ್ಕೆ ಆ ಪಿರಂಗಿಗಳನ್ನು ಬಳಸಲಾಗ್ತಾ ಇತ್ತು. ಬ್ರಿಟಿಷರ ಹತ್ರ ಬಂದೂಕುಗಳು, ಆ ರೀತಿಯಾದಂಥ ಶಸ್ತ್ರಾಸ್ತ್ರಗಳಿದ್ವು. ಸೊ ನೋಡ್ಬೋದು ಎಷ್ಟು ಭಯಂಕರವಾದಿದೆ ಇದು ಜೈಲು ಸ್ನೇಹಿತರೆ. ನೋಡಿದ್ರೇ ಎಷ್ಟು ಹೆದರಿಕೆ ಆಗುತ್ತೆ ನೋಡಿ ಅಲ್ವಾ.
ನೋಡಿ ಹೇಗಿದೆ. ಇಲ್ಲೊಂದು ಪಿರಂಗಿಯನ್ನು ಇಟ್ಟಿದ್ದಾರೆ, ಅದ್ರ ಮೇಲೆ ನಾವು ಕೂತಿದ್ದೀವಿ. ತುಂಬ ತಂಪಾಗಿ ಕಾಣಿಸ್ತಾ ಇದೆ, ನಮಗೆ ಫೀಲ್ ಆಗ್ತಾ ಇದೆ. ಹೊರಗಡೆ ತುಂಬ ಸೆಕೆ ಬಿಸಿಲು, ಒಳಗೆ ತುಂಬ ಒಂಥರ ತಂಪು ಹಿತವಾಗಿ ಕಾಣಿಸ್ತಾ ಇದೆ. ನೋಡಿ, ಹೊರಗಡೆಯಿಂದ ಹೀಗಿದೆ. ನೋಡಿ ಎಷ್ಟು ಎತ್ತರವಾದಂತಹ ಗೋಡೆ ಇದೆ.
ನೋಡಿ ಸ್ನೇಹಿತರೆ, ನಾನು ಜೈಲಿನ ಒಳಗೆ ಎರಡು ರಂಧ್ರಗಳನ್ನು ನೋಡಿದ್ವಲ್ಲ, ಆ ರಂಧ್ರದ ಒಳಗೆ ಹೋಗುವಂಥದ್ದು ಇದೇ ಜಾಗದಲ್ಲಿ. ಮೇಲೆ ಈ ರೀತಿ ಕಾಣುತ್ತೆ, ಒಳಗೆ ಎರಡು ರಂಧ್ರಗಳು ಕಾಣ್ತಿರೋದು. ಮುಂದ್ಗಡೆ ಏನು ಗೇಟ್ಸ್ ಇದ್ದಾವೆ, ಆ ಗೇಟ್ಸ್ಗಳು ಅಷ್ಟೊಂದು ಮೊದಲು ಓಪನ್ ಆಗಿರಲಿಲ್ಲ ಅಂತೆ, ಇವಾಗ ವೀಕ್ಷಿಸಲು ಓಪನ್ ಮಾಡಿರೋದಂತೆ. ಸೊ ಇದರಿಂದ ಈ ಜಾಗದ ಮುಖಾಂತರ ಜೈಲ್ ಒಳಗೆ ಇಳಿಯುವಂಥದ್ದು ಮತ್ತು ಹೊರಗಡೆ ಬರುವಂಥದ್ದು ವ್ಯವಸ್ಥೆ ಇತ್ತಂತೆ. ಸೊ ಅಲ್ಲಿ ಕುತ್ತಿಗೆ ತನಕ ನೀರನ್ನು ಬಳಸಿಬಿಟ್ಟು ಕೈದಿಗಳಿಗೆ ಒಂದೇ ಹೊತ್ತು ಊಟವನ್ನು ನೀಡಿಬಿಟ್ಟು ಅವರಿಗೆ ಅದರಿಂದ ಅವರ ಶಕ್ತಿ ಕುಸಿತವಾಗಿ ನರಳಿ ನರಳಿ ಸತ್ತ ನಂತರ ಅವರ ದೇಹವನ್ನು ಇಲ್ಲಿ ಒಂದು ರಂಧ್ರ ಇದೆಯಂತೆ, ಅಲ್ಲಿ ಮೊಸಳೆ ಇತ್ತಂತೆ. ಆವಾಗ ಆ ಮೊಸಳೆಗಳಿಗೆ ತಗೊಂಡೋಗಿ ಅವರ ದೇಹವನ್ನು ಹಾಕ್ತಾ ಇದ್ರಂತೆ. ಸೊ ಮೊಸಳೆಗಳಿಗೆ ಆಹಾರನೂ ಆಗ್ತಿತ್ತು. ಸೊ ಈ ಖೈದಿಗಳಿಗೆ ಶಿಕ್ಷೆಯನ್ನು ನೀಡಲಾಗ್ತಾ ಇತ್ತು. ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಟಿಪ್ಪು ಸುಲ್ತಾನರ ಕಾಲದಲ್ಲಿ ಇತ್ತಂತೆ. ಸೊ ಬನ್ನಿ ಆ ಜಾಗವನ್ನು ಸಹ ನೋಡೋಣ. ಅದು ರಂಧ್ರ ಎಲ್ಲಿದೆ ಅಂತ ಹೇಳ್ಬಿಟ್ಟು ಈಗಂತೂ ಗೊತ್ತಾಗಲ್ಲ, ನೋಡೋಣ ನಡೀರಿ.
ನೋಡಿ ಇಲ್ಲೆಲ್ಲ ಒಂದು ರಂಧ್ರ ಇದೆಯಂತೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ಅಲ್ಲಿ ತಗೊಂಡೋಗಿ ಆ ಕಾರಾಗೃಹದಲ್ಲಿ ಸತ್ತಿದಂತಹ ಖೈದಿಗಳಿಗೆ ತಗೊಂಡೋಗಿ ಹಾಕೋರಂತೆ. ಅದು ಮೊಸಳೆಗಳು ತಿಂತಾ ಇದ್ರಂತೆ. ಈ ರೀತಿ ಈ ಕುತ್ತಿಗೆ ತನಕ ನೀರನ್ನು ಇದ್ದು ಅವ್ರಿಗೆ ಹಾಕಿ ಶಿಕ್ಷೆ ಕೊಟ್ಟು ಒಂದೇ ಹೊತ್ತು ಊಟ ಕೊಟ್ಟು, ಆದ್ದರಿಂದ ನರಳಿ ನರಳಿಯವರು ಒಂದು ತಿಂಗಳಲ್ಲಿ ಸತ್ತೋಗ್ತಾಯಿದ್ರು. ಅವ್ರ ಬಾಡಿನ ತೊಗೊಂಬಂದು ಇಲ್ಲಿ ಮೊಸಳೆಗಳಿಗೆ ಆಹಾರವಾಗಿ ಕೊಡ್ತಾಯಿದ್ರಂತೆ. ನೋಡಿ ಆಗಿನ ಕಾಲದಲ್ಲಿ ಯಾವ ರೀತಿ ಶಿಕ್ಷೆ ಇತ್ತು. ಸೊ ನೋಡಿ ಇಲ್ಲಿಂದ ಕರ್ನಲ್ ಬೈಲಿಯ ಕಾರಾಗೃಹದ ದೃಶ್ಯನೂ ಸಹ ಮುಗೀತು. ಏನು ಮಾಹಿತಿಗಳು ತುಂಬ ಕೊಡಬೇಕಿತ್ತು, ಟೈಮ್ ಇಲ್ಲ. ಎಷ್ಟಾಯಿತು, ಎಷ್ಟು ಸಾಧ್ಯ ಆಯಿತು ಅಷ್ಟು ವಿಡಿಯೋ ಮಾಡಿದ್ದೀನಿ, ಮಾಹಿತಿ ಕೊಟ್ಟಿದ್ದೀನಿ. ಇಷ್ಟು ತನಕ ನನ್ನ ಜೊತೆ ಇದ್ದು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಶರಣಂ ಸ್ನೇಹಿತರೆ.